ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ದಯವಿಟ್ಟು ಹೊಸ ಚಾನಲ್ ಸಪೋರ್ಟ್ ಮಾಡಿ. ಫ್ರೆಂಡ್, ರವಿ ಬಸ್ರೂರವರ ನಿರ್ದೇಶನ ಆದಂಥ ವೀರ ಚಂದ್ರಹಾಸ ಇಂದು ರಾಜ್ಯಾದ್ಯಂತ ಬಿಡುಗಡೆ ಆಗಿದೆ. ಫ್ರೆಂಡ್, ಹೊರ ರಾಜ್ಯದಲ್ಲೂ ಬಿಡುಗಡೆ ಆಗಿದೆ. ಸುಮಾರು ಒಳ್ಳೆ ಪ್ರದರ್ಶನ ಕಾಣಿಸ್ತಿರುವಂತಹ ಒಂದು ವೀರ ಚಂದ್ರಹಾಸ ನಿಜ ಇದು ಜನಗಳು ನೋಡಿ ಪ್ರಶಂಸೆ ಸುರಿಮಳೆಯೇ ಬರ್ತಾ ಇದೆ. ಏನೋ ಒಂದು ಯಕ್ಷಗಾನನ ಒಂದು ಬೆಳ್ಳಿ ಪರದೆ ಮೇಲೆ ತಂದಿರುವಂತಹ ಒಂದು ಕತೆ ಅದ್ಭುತವಾಗಿ ಮೂಡಿಬಂದಿದೆ ಅಂತ ಪ್ರೇಕ್ಷಕರು ಇಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಕರಾವಳಿ ಪ್ರದೇಶಗಳಲ್ಲಿ, ಮಲೆನಾಡು ಪ್ರದೇಶಗಳಲ್ಲಿ ನಡೆಯುವಂಥ ಯಕ್ಷಗಾನ ಅಂದರೆ ಇದು ನಮ್ಮ ಕರ್ನಾಟಕದ ಸಂಸ್ಕೃತಿ, ಇದು ಸೀಮಿತ ಇಂಥ ಕಡೆ ಅಲ್ಲ. ಅದನ್ನ ನಮ್ಮ ಭಾರತ ದೇಶದಂಥ ಜನಪ್ರಿಯಗೊಳಿಸೋಕ್ಕೆ ರವಿ ಬಸ್ರೂರವರು ಇದು ಆಯ್ಕೆ ಮಾಡ್ಕೊಂಡಿರೋದು ಒಂದು ಅದ್ಭುತನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾಂತಾರ ಚಿತ್ರದಲ್ಲಿ ಹೇಗೆ ಅದು ದೇವರ ಆರಾಧನೆ ಪ್ರಚಾರ ಆಯಿತು, ಯಕ್ಷಗಾನನೂ ಸಹ ಇಲ್ಲಿ ನಮ್ಮ ಭಾರತಕ್ಕೆ, ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು ಎತ್ತಿಡಿಬೇಕು ಅಂತ ಇವರೊಂದು ಆಯ್ಕೆ ಮಾಡಿ ಇಲ್ಲಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ಥರ ಜನಗಳ ಪ್ರೇಕ್ಷಕರು ಸಹ ಇಲ್ಲಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ ಅಂತಲೇ ತಿಳಿಸ್ಬೋದು. ಆ ಫ್ರೆಂಡ್, ಇದು ಏನು ಇತ್ತೀಚೆಗೆ ರವಿ ಬಸ್ರೂರವರ ನಿರ್ದೇಶನವಾದಂಥ ವೀರ ಚಂದ್ರಹಾಸ ಒಂದು ಅದ್ಭುತವಾದಂಥ ಚಿತ್ರ. ಆ ಫ್ರೆಂಡ್, ಇಲ್ಲಿ ಥಿಯೇಟ್ರುಗಳಲ್ಲಿ ಅದು ಒಂದು ಮ್ಯೂಸಿಕ್, ರವಿ ಬಸ್ರೂರವರ ಮ್ಯೂಸಿಕ್ ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆಯಲ್ಲ, ಹಾಡೇ ಆಗಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಕೇಳೋಕ್ಕೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೇಕು. ಯಾಕೆಂದರೆ ಅಷ್ಟು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಅಲ್ಲಿ ರವಿ ಬಸ್ರೂರವರು ಬಳಸಿದ್ದಾರೆ. ಈ ಫಿಲಮ್ ಹೈಲೈಟ್ ಅಂತ ಹೇಳ್ಬೇಕು ಒಂದು ಸಂಗೀತ, ಹಾಡು ಮತ್ತು ಇಲ್ಲಿ ಮ್ಯೂಸಿಕ್, ರವಿ ಬಸ್ರೂರವ್ರ ಮ್ಯೂಸಿಕ್ ಯಕ್ಷಗಾನ ತಕ್ಕನಕ್ಕೆ ಇಲ್ಲಿ ಮ್ಯೂಸಿಕ್ ಬಿಟ್ಟಿದ್ದಾರೆ ರವಿ ಬಸ್ರೂರು. ಫಸ್ಟ್ ಹೈಲೈಟ್ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಒಂದು ಯಕ್ಷಗಾನ ನಾವು ಇತ್ತೀಚೆಗೆ ನಮ್ಮದು ಶಿವಮೊಗ್ಗ ಆಗಿರ್ಬೋದು, ಬಟ್ ಅಲ್ಲಿ ಯಕ್ಷಗಾನ ಅಲ್ಲಲ್ಲಲ್ಲೇ ನಡೆಯುತ್ತೆ. ಬಟ್ ಅದನ್ನು ನಾವು ನೋಡಿದ್ದೀವಿ ಯಕ್ಷಗಾನ, ಅದು ಸ್ಟೇಜ್ನಲ್ಲಿ ಯಾವ ರೀತಿ ಯಕ್ಷಗಾನ ತೋರಿಸ್ತಾರೆ, ನಾಲ್ಕರಿಂದ ಐದು ಆರು ಗಂಟೆ ಅವರು ಇಲ್ಲಿ ಸ್ಟೇಜಲ್ಲಿ ತೋರಿಸ್ತಾರೆ. ಬಟ್ ಇಲ್ಲಿ ಎರಡು ಮೂವತ್ತು ನಿಮಿಷ ಆ ಸಿನಿಮಾನ ಅದೇ ಕಥೆನ ಒಂದು ತೋರಿಸಿದ್ದಾರೆ. ಅಂದರೆ ವೇಷಭೂಷಣಕ್ಕೆ ಎಷ್ಟು ಖರ್ಚಾಗಿದೆ ಅನ್ನೋದೇ ಅಲ್ಲಿ ಮೇಕಪ್ ಆ ಥರ ಇಲ್ಲಿ ತಗೊಂಡಿದ್ದಾರೆ. ಒಂಥರ ಇಲ್ಲಿ ಯಕ್ಷಗಾನ ಗೊತ್ತಿರೋದವ್ರಿಗೆ, ಇಲ್ಲಿ ನೋಡೋರ್ಗೆ ಒಂದು ಅದ್ಭುತವಾದಂಥ ಕತೆ ಇಲ್ಲಿ ಮಾಡಿದ್ದಾರೆ. ಆ ಫ್ರೆಂಡ್, ವೀರ ಚಂದ್ರಹಾಸ ಅನ್ನೋದು ಒಂದು ಅನಾಥ ಮಗು, ಅದು ಹೇಗೆ ವೀರಚಂದ್ರ ಆಯ್ಸ ಆಯ್ತಾನೆ ಅನ್ನೋದು ಇಲ್ಲಿ ಒಂದು ಕತೆ, ಪೌರಾಣಿಕ ಮಹಾಭಾರತದಲ್ಲಿ ಬರುವಂತಹ ಒಂದು ಪೌರಾಣಿಕ ಕಥೆನೇ ಇಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ನಿಜಕ್ಕೂ ಇದು ಒಂದು ಇಲ್ಲಿ ನಾವು ಯಕ್ಷಗಾನ ನೋಡುವಾಗ ಸ್ಟೇಜ್ನಲ್ಲಿ ನೋಡ್ತೀವಿ, ಇಲ್ಲಿ ಅರಮನೆ ಸೀನ್ ಅರಮನೆ ಸೀನ್ ಬಂದಾಗ ಅರಮನೆ ತೋರಿಸ್ತಾರೆ, ಮತ್ತು ಅಲ್ಲಿ ಕುದುರೆ ಬಂದಾಗ ಕುದುರೆಗಳು ತೋರಿಸ್ತಾರೆ. ಈ ಥರ ಈ ಎಫೆಕ್ಟ್ ಮಾತ್ರ ಇಲ್ಲಿ ಚೆನ್ನಾಗಿ ಬಳಸಿದ್ದಾರೆ. ಇದು ನಮ್ಮ ಭಾರತದಲ್ಲೇ ಇದೇ ಮೊದಲ ಈ ಯಕ್ಷಗಾನ ಏನು ಇದೆಯೋ ಅದು ಬೆಳ್ಳಿತೆರೆಗೆ ತಂದಿರುವಂಥ ಏಕೈಕ ನಿರ್ದೇಶಕ ರವಿ ಬಸ್ರೂರ್ ಅಂತಲೇ ಹೇಳ್ಬೋದು.
ಆ ಫ್ರೆಂಡ್, ಈಗ ಏನು ಒಬ್ಬ ಅನಾಥ ಬಾಲಕ ಹೇಗೆ ವೀರಚಂದ್ರ ಹಾಸ ಆಯ್ತಾನೆ ಅನ್ನೋದೇ ಇಲ್ಲಿ ಕತೆ ಸೃಷ್ಟಿಯಾಗಿದೆ. ಆ ಫ್ರೆಂಡ್, ಇಲ್ಲಿ ಈ ಚಿತ್ರದಲ್ಲಿ ಆಗ ಆಗಾಗ ಯಕ್ಷಗಾನದ ಹಾಡುಗಳು ಬಂದು ಹೋಗ್ತವೆ. ಮತ್ತು ಇಲ್ಲಿ ಕಾಮಿಡಿನ ನಗುವಿನ ಸನ್ನಿವೇಶನೂ ಸಹ ಇಲ್ಲಿ ಇಕ್ಕಿದ್ದಾರೆ. ಫ್ರೆಂಡ್, ಚಿತ್ರ ಉದ್ದಕ್ಕೂ ಹಾಡುಗಳು ಮತ್ತು ಸಂಭಾಷಣೆಗಳು ಹೈಲೈಟ್ಗಳು ಇಲ್ಲಿ ನಡೀತಾ ಇದ್ದಾವೆ. ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಅವರ ವೇಷಭೂಷಣ ಆಗಿರ್ಬೋದು, ಎಲ್ಲ ಅದ್ಭುತವಾದಂಥ ಮೂಡಿ ಬಂದಿರುವಂಥ ಚಿತ್ರನೇ ವೀರಚಂದ್ರಹಾಸ. ದಯವಿಟ್ಟು ವೀರಚಂದ್ರಹಾಸ ಇಲ್ಲೊಂದು ನಮ್ಮ ಕರ್ನಾಟಕದ ಸಂಸ್ಕೃತಿ ಆ ಚಿತ್ರ ಯಕ್ಷಗಾನಕ್ಕೆ ಪ್ರೋತ್ಸಾಹ ಕೊಡಿ. ಎಲ್ಲ ಥಿಯೇಟ್ರುಗಳಲ್ಲಿ ಹೋಗಿ ಆ ಚಿತ್ರ ನೋಡಿ. ನಿಜವಾಗ್ಲೂ ಚಿತ್ರ ಚೆನ್ನಾಗಿದೆ. ಇಲ್ಲಿ ಏನು ಈ ಥರ ನಾವೇ ತುಂಬ ಚೆನ್ನಾಗಿರುವಂಥ ಚಿತ್ರ ರವಿ ಬಸ್ರೂರವರು ಡೈರೆಕ್ಷನ್ ಮಾಡಿರೋ ಮಾಡಿರೋದು ತುಂಬ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಒಂದು ಯಕ್ಷಗಾನನ ಕಣ್ತುಂಬಿಸ್ಕೊ ನೋಡಬೇಕು. ಯಾಕೆಂದರೆ ಎಂತೆಂಥ ಫಿಲಮ್ ನೋಡ್ತೀವಿ, ಇಂಥ ಪೌರಾಣಿಕ ಚಿತ್ರಗಳು ಯಕ್ಷಗಾನ, ಅದರಲ್ಲೂ ಯಕ್ಷಗಾನ ಆ ಸನ್ನಿವೇಶ ಆಗಿರ್ಬೋದು, ಒಂದು ಡ್ರೆಸ್ ಆಗಿರ್ಬೋದು, ಒಂದು ಅಲ್ಲಿ ಏನು ಮೇಕಪ್ ಆಗಿರ್ಬೋದು, ಎಷ್ಟು ಇಲ್ಲಿ ಅದ್ದೂರಿ, ಎಷ್ಟು ಕಷ್ಟ ಇದೆ ಅನ್ನೋದು ಅನ್ನೋದು ಇಲ್ಲಿ ಯಕ್ಷಗಾನದಲ್ಲಿ ಅಲ್ಲಿ ರವಿ ಬಸ್ರೂರವರು ತೋರಿಸಿದ್ದಾರೆ. ಅದೇ ಥರ ಯಕ್ಷಗಾನದ ಪದ್ಯಗಳು ಇಲ್ಲಿ ಬಳಕೆಯಾಗಿದ್ದಾವೆ ಮತ್ತು ಯಕ್ಷಗಾನದ ವೇಷಗಳು ಸಹ ಇಲ್ಲಿ ಬಳಕೆಯಾಗಿದ್ದಾವೆ. ಈ ಮದುವೆ ದೃಶ್ಯಗಳು ಆ ಸಿನಿಮಾ ಸನ್ನಿವೇಶಕ್ಕಿಂತ ಇಲ್ಲಿ ನಡೆಯುವಂಥ ಪ್ರಸಂಗಗಳು ಇಲ್ಲಿ ಚೆನ್ನಾಗಿದೆ. ಮದುವೆಯಲ್ಲಿ ಏನು ನಡೆಯುವಂತಹ ಸಮಾವೇಶದಲ್ಲಿ ಪ್ರಸಂಗಗಳು ತುಂಬ ಚೆನ್ನಾಗಿ ಮೂಡಿಬಂದಿದೆ. ವಿ ಎಫೆಕ್ಟ್ ಸಹ ಇಲ್ಲಿ ಅತಿಯಾಗಿ ಬಳಕೆ ಮಾಡಿದೆ. ಇಲ್ಲೂ ಸಹ ವಿ ಎಫೆಕ್ಟ್ ಏನು ಬಳಕೆ ಮಾಡಿದ್ದಾರೆ. ಇಲ್ಲಿ ಛಾಯಾಗ್ರಹಣನೂ ತುಂಬ ಚೆನ್ನಾಗಿದೆ. ಪ್ರಭು ಬಡಿಗೆಲ್ಲ ಅಂತ ಏನು ಛಾಯಾಗ್ರಹಣ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಅದೇ ಥರ ಯಕ್ಷಗಾನದ ಪುನೀತ್ ರಾಜ್ಕುಮಾರ್ ಅವರು ವೇಷ ಹಾಕಿ ಇಲ್ಲಿ ತೋರಿಸ್ತಾರಲ್ಲ, ನಿಜವೂ ಅದೊಂದೇ ಇದು ತುಂಬ ಹೈಲೈಟು ಅಂತ ಹೇಳ್ಬೋದು. ಈ ಚಿತ್ರದಲ್ಲಿ ಪುನೀತ್ ರಾಜ್ಕುಮಾರ್ ಸಹ ಯಕ್ಷಗಾನದ ರೂಪದಲ್ಲಿ ಇಲ್ಲಿ ತೋರಿಸ್ತಾರೆ. ಸಿಂಗಲ್ಲೂರು ಸ್ಥಾಪಕ ರಾಜನಾಗಿ ರಾಜ್ಕುಮಾರ್ನ ಇದರಲ್ಲಿ ತೋರಿಸ್ತಾರೆ. ಎ ಐ ಮುಖಾಂತರ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಇಲ್ಲಿ ನಡ ಚಕ್ರವರ್ತಿ ಸಿಂಗಲ್ಲೂರು ಅವರು ತೋರಿಸ್ತಾರೆ. ಆ ನಾಡ ಚಕ್ರವರ್ತಿ ಶಿವ ಪುಟ್ಟಸ್ವಾಮಿಯಾಗಿ ಶಿವರಾಜ್ ಕುಮಾರ್ ಅವರು ಇಲ್ಲಿ ನಟನೆ ಮಾಡಿದ್ದು ನಿಜವಾಗ್ಲೂ ಇದೊಂದು ಹೈಲೈಟ್ ಅಂತ ಹೇಳಿ. ಶಿವರಾಜ್ ಕುಮಾರ್ಗೆ ಸಾಕಷ್ಟು ಸ್ವಲ್ಪ ಡೈಲಾಗ್ಗಳಿದ್ದಾವೆ, ಚೆನ್ನಾಗಿ ಅವರು ಸಂಭಾಷಣೆಯಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಶಿವರಾಜ್ ಕುಮಾರ್ ಅವರು ಅವರು ಹೇಳ್ಬೇಕು ಅಂದರೆ ಅವರು ಶಿವರಾಜ್ ಕುಮಾರ್ಗೆ ಶಿವರಾಜ್ ಕುಮಾರೇ ಸಾಟಿ ಅನ್ನೋಗೆ ಇಲ್ಲಿ ಈ ಚಿತ್ರದಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ ಶಿವ ಶಿವಪುಟ್ಟಸ್ವಾಮಿಯಾಗಿ. ಆ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಸದ್ಯಕ್ಕೆ ಇಲ್ಲಿ ಏನು ವೀರ ಚಂದ್ರಹಾಸ ಶಿವರಾಜ್ ಕುಮಾರ್ ಆಕ್ಟಿಂಗ್ ಆಗಿರ್ಬೋದು, ಮತ್ತು ಇಲ್ಲಿ ದುಷ್ಟ ಬುದ್ಧಿ ಅಂತ ಇರ್ತಾರೆ, ಅವರು ಸಕ್ಕದ ಇಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ ಏನು ಚಿತ್ರ ಉದ್ದಕ್ಕೂ ಕಲಾವಿದರು ಎಲ್ಲ ಯಕ್ಷಗಾನದ ಸಾಕಷ್ಟು ಕಲಾವಿದರು ಇದ್ದಾರೆ. ಅವರೆಲ್ಲರ ಬಗ್ಗೆನೂ ಆ ಎಲ್ಲ ಅವರ ತಕ್ಕ ಪಾತ್ರ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಆ ರವಿ ಬಸ್ರೂರವರು ಅವರ ಏನು ಯಕ್ಷಗಾನದ ಕಲಾವಿದರು ಹಾಕಿ ಚೆನ್ನಾಗಿ ಬಳಸ್ಕೊಂಡು ಇಲ್ಲಿ ದೃಶ್ಯಗಳು ನೋಡೋಕ್ಕೆ ಆ ಚೆಂದ. ಇಲ್ಲಿ ಹೇಳೋಕ್ಕಿಂತ ಆ ಥಿಯೇಟ್ರಲ್ಲಿ ನೋಡೋದು ಇಲ್ಲಿ ದೃಶ್ಯಗಳು, ಮ್ಯೂಸಿಕ್ ಗ್ರೌಂಡ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಮತ್ತು ಯಕ್ಷಗಾನದ ಸನ್ನಿವೇಶ ಆಗಿರ್ಬೋದು, ಅವೆಲ್ಲ ಇಲ್ಲಿ ಹೇಳೋಕ್ಕಿಂತ ನಿಜವೂ ಅಲ್ಲಿ ನೋಡೋದೇ ಹೈಯೆಸ್ಟು ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಈ ಚಿತ್ರ ನೋಡಿದ್ರೆ ಅದ್ಭುತವಾದಂಥ ಒಂದು ಕಣ್ತುಂಬುವಂತಹ ಒಂದು ಚಿತ್ರ. ದಯವಿಟ್ಟು ಎಲ್ಲ ವೀಕ್ಷಕರು ಆ ಥಿಯೇಟ್ರಲ್ಲೇ ಹೋಗಿ ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ನಟನೆ ಮಾಡಿರುವಂಥ ಪುಟ್ಟಸ್ವಾಮಿ ಆಗಿರ್ಬೋದು, ಅಲ್ಲಿ ಯಕ್ಷಗಾನದ ನಟನೆ ಮಾಡಿದ ಕೃಷ್ಣ ಕಾಮಿಡಿ ಆಗಿರ್ಬೋದು, ಮತ್ತು ಚ ಶೆಟ್ಟಿಯವರು.